ಮಲಪ್ರಭಾ ನದಿಗೆ ಎಷ್ಟು ನೀರು ಬಿಟ್ಟರೆ ದಡದಲ್ಲಿರುವ ಯಾವ ಯಾವ ಗ್ರಾಮಗಳು ಮುಳುಗುತ್ತವೆ? ರಾಜ್ಯದಲ್ಲಿ ಹಲವು ಜಿಲ್ಲೆಗಳಲ್ಲಿ ಮಳೆರಾಯನ ರೌದ್ರಾವತಾರ ಮುಂದುವರೆದ ಪರಿಣಾಮ ಅನೇಕ ಜಲಮೂಲಗಳು ತುಂಬಿ ಹರಿಯುತ್ತಿವೆ. ಮತ್ತೊಂದೆಡೆ ಪ್ರಮುಖ ಜಲಾಶಯಗಳು ಸಹ ತುಂಬುವ ಹಂತ ತಲುಪಿದ್ದು, ಈ ಹಿನ್ನೆಲೆಯಲ್ಲಿ ಜಲಾಶಯಗಳಿಂದ ನೀರನ್ನು ನದಿಗೆ ಹರಿಸಲಾಗುತ್ತಿದೆ. ಹಾಗಾದರೆ ಮಲಪ್ರಭಾ ನದಿಯ ಬಗ್ಗೆ ತಿಳಿಯೋಣ ಬನ್ನಿ. ವಿವರ ಎಲ್ಲಿದೆ? ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುರವಳ್ಳಿ ಮಲಪ್ರಭಾ ಜಲಾಶಯದಿಂದ ನದಿಗೆ ನೀರು ಬಿಡುಗಡೆ ಮಾಡಿದರೆ ರಾಮದುರ್ಗ ತಾಲೂಕಿನ ಮಲಪ್ರಭಾ ನದಿ ದಡದಲ್ಲಿರುವ ಗ್ರಾಮಗಳಿಗೆ ಎಷ್ಟು ಪ್ರಮಾಣದಲ್ಲಿ ಜಲಾಶಯದಿಂದ ನೀರು ಬಿಡುಗಡೆ ಮಾಡಿದರೆ ಯಾವ ಯಾವ ಗ್ರಾಮಗಳು ಮುಳುಗುತ್ತವೆ ಎಂಬುದರ ಸಂಪೂರ್ಣ ವಿವರ ಇಲ್ಲಿದೆ. ನವಿಲುತೀರ್ಥ ಜಲಾಶಯದಿಂದ 30,000ಕ್ಕಿಂತ ಹೆಚ್ಚು ನೀರನ್ನು ಬಿಟ್ಟರೆ ಈ ಗ್ರಾಮಗಳು ಮುಳುಗುತ್ತವೆ. ಸುನ್ನಾಳ್, ಅವರಾದಿ, ಹಂಪಿಹೊಳಿ, ಸಂಗಳ. 1 ಲಕ್ಷಕ್ಕಿಂತ ಹೆಚ್ಚು ನೀರನ್ನು ಬಿಟ್ಟರೆ ಈ ಗ್ರಾಮಗಳು ಮುಳುಗುತ್ತವೆ. ಸುನ್ನಾಳ, ಕಂಕನವಾಡಿ, ತುರನೂರು, ರಂಕಲಕೊಪ್ಪ, ಹಳೆ ತೊರಗಲ್, ರಾಮಾಪುರ್, ಮಾಗನೂರು, ಬೋಚಬಾಳ, ಮಲ್ಲಾಪುರ, ಅವರಾದಿ, ಹಂಪಿಹೊಳಿ, ಸಂಗಳ, ಹಿರೇತಡಸಿ, ಚಿಕ್ಕತಡಸಿ, ಬೆನ್ನೂರು, ಇಡಗಲ್, ಲಿಂಗದಾಳ್ ಮುಳುಗುತ್ತವೆ. ಈಗ ಸದ್ಯಕ್ಕೆ ಮಲಪ್ರಭಾ ಜಲಾಶಯದಿಂದ ಇಂದಿನ ನೀರಿನ ಮಟ್ಟ ಅಡಿಗಳಲ್ಲಿ ಒಟ್ಟು ಸಾಮರ್ಥ್ಯ 37.73 TMC ಇದೆ. 2071.10 ಅಡಿ, ಗರಿಷ್ಠ ಮಟ್ಟ 2079.50 ಅಡಿ, ಒಳಹರಿವು 18,874, ಹೊರಹರಿವು 194 ಕ್ಯೂಸೆಕ್ಸ್, 27.6 TMC ಇದೆ. ರಾಮದುರ್ಗ ತಾಲೂಕಿನ ನದಿಯ ದಡದಲ್ಲಿ ಇರುವ ಗ್ರಾಮಸ್ಥರು ಯಾವುದೇ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಆದರೂ ಒಂದು ವೇಳೆ ಮಳೆ ಹೆಚ್ಚಾದರೆ ಯಾವಾಗಲೂ ನದಿಗೆ ನೀರು ಬಿಡಬಹುದು ಎಂಬ ಎಚ್ಚರದಿಂದ ಇರಿ.